ವೃಕ್ಷ ಇವ ಸ್ತಬ್ಧೋऽಸि ವಿತಿಷ್ಠಸ್ತೆ ಕಸ್ತೆ ವೇದಂ ಪೂರ್ಣಂ ಪುರುಷೇಣ ಸರ್ವಂ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶಃ ಪರೇಣ ನಾಕಂ ನೀತಂ ಗುಹಾಯ ವಿಭ್ರಾಜತೆ ಯದ್ಯಶಯೋ ವಿಶಂತೆ ಯೋಪಾಂ ಪುಷ್ಪಂ ಮೇಧ ಪುಷ್ಪವಾಂ ಪ್ರಜವಾಂ ಪಶುಮಾಂ ಭವತಿ ಚಂದ್ರಮಾವ ಅಪಾಂ ಪುಷ್ಪಂ ಪುಷ್ಪವಾಂ ಪ್ರಜವಾಂ ಪಶುಮಾಂ ಭವತಿ. ಸಮಸ್ತ ವಿಘ್ನದೋಷ ಪರಿಹಾರಾರ್ಥಂ ಮಹಾಗಣಪತಿ ಸ್ವಾಮಿ ದೇವತಾ ಮಂತ್ರಪುಷ್ಪಂ ಧ್ಯಾನಪುಷ್ಪಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮದ ಪೂರ್ಣಂ ದದಾತಿ ಮದವ್ಯೋ ಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಸಮಸ್ತ ಸನ್ಮಂಗಳಾನಿ ಭವಂತೋ ಭವಂತೋ. ರಾಜಾಧಿರಾಜಾಯ ಪ್ರಸಯ್ಯ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರೀಯಾಃ ದತಂ ಧ್ರುವಂ. ಯೋ ವೈ ತಾಂ ಬ್ರಹ್ಮಣೋ ವೇದ ಅಮೃತೇನಾರುತಾಂ ಪುರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದಃ.
ಆ ಕಡೆ ಹೋಗಿ, ಆ ಕಡೆ ಹೋಗಿ ಅಣ್ಣ, ಆ ಸೈಡ್.
ಮಧ್ಯೆ ಎಲ್ಲ ಇವು ಬರ್ತಾವಲ್ಲ, ದೇವಸ್ಥಾನವೆಲ್ಲ ರೋಡಿಗೆ ಬರ್ತಾವಲ್ಲ.
ಅಲ್ಲ, ಅದು ಆಮೇಲೆ. ಈಗ ಕಾರ್ಯಕ್ರಮ ಗ- ಚಾಲನೆ ನೀಡಿದ್ದೀವಿ. ಅದೇನು ಬರುತ್ತೆ ಅದೆಲ್ಲ ಅಳತೆ ಮಾಡಿ ಕಾನೂನು ಬದ್ಧ, ಕಾನೂನು ಅನುಸರಿಸಿ ಕಾನೂನುಬದ್ಧವಾಗಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಕ್ಕಂಥದ್ದು ಕೆಲಸ ನಮ್ಮ ಅಧಿಕಾರಿಗಳು.
ಅಲ್ಲ ಸರ್, ಈಗ ಈ ರೋಡಲ್ಲಿ ಮರಗಳು ಜಾಸ್ತಿ ಇದಾವಲ್ಲ.
ಅದು ಅದೆಲ್ಲ ಅದು ಕಾನೂನು ಅನುಸರಿಸಿ ಮಾಡ್ತಾರೆ.
ಅಲ್ಲ ಸರ್, ಬಿಳಿಗಿರಿಲೂ ಹಂಗೆ ಆಗಿತ್ತು. ಮರ ಕಡ್ದಾದ್ಮೇಲೆ ರೋಡ್ ಬರಲ್ಲ ಅಂತೇಳಿ ಇದು ಮಾಡಿದ್ದಾರೆ.
ಇದು ಯಾವ್ದೋ ಊರ್ದು ಹೇಳಿದ್ರೆ ಹೆಂಗಾಗುತ್ತೆ?
ನಮ್ಮೂರೇ ಸರ್ ಅದು.
ನಮ್ಮ ನಮ್ಮೂರಲ್ಲಿ ಈಗ ಮಾಡ್ತಾ ಇರೋದು ಹೇಳು. ಇದು ಸ್ಟೇಟ್ ಹೈವೇ. ಸ್ಟೇಟ್ ಹೈವೇ ನಿಯಮದ ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ನ್ಯಾಷನಲ್ ಹೈವೇ ಪ್ರಕಾರ ಏನು ಮಾಡಬೇಕು ಅದು ಮಾಡಿದ್ದಾರೆ. ಅದು ಸರಿಯಾಗಿ ಮಾಡಿಲ್ಲ ಅಂದರೆ ನ್ಯಾಷನಲ್ ಹೈವೇಗೆ ಹೇಳಿ ಅದನ್ನು ಸರಿಪಡಿಸೋಣ.
ಸರಿ.
ಆಗ್ಬೋದಾ?